ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಚಿಕ್ಕಬಾದರದಿನ್ನಿ ಅಂಗನವಾಡಿ ಕಟ್ಟಡ ಹಣ ದುರ್ಬಳಕೆ, ಅಧಿಕಾರಿಗಳ ಎಡವಟ್ಟು, ಮೂವತ್ತೆರಡು ಚಿಣ್ಣರು ಬೀದಿ ಪಾಲು. ಕವಿತಾಳ ಸಮೀಪ ಚಿಕ್ಕಬಾದರದಿನ್ನಿಯಲ್ಲಿ ಸುಮಾರು ನಾಲ್ಕು ವರ್ಷದ ಕೆಳಗೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ವರ್ಷದಲ್ಲಿ ಅಂಗನವಾಡಿ ಕಟ್ಟಡ ನಾಲ್ಕು ವರ್ಷದ ಕಟ್ಟಡದ ಕಾಮಗಾರಿಯು ಶೇಕಡ ಇಪ್ಪತ್ತೈದರಷ್ಟು ಭಾಗವೂ ಕೂಡ ಮುಗ್ದಿಲ್ಲ. ಕಟ್ಟಡವು ಪೂರ ಕಳಪೆಯಾಗಿದ್ದು ಕಟ್ಟಡದ ಹಣ ಒಟ್ಟು ಹತ್ತು ಲಕ್ಷ ಎಂಬತ್ತು ಸಾವಿರ ಎಲ್ಲ ಹಣವೂ ಪಾವತಿಯಾಗಿದೆ. ಕಟ್ಟಡದ ಕಾಮಗಾರಿ ಪೂರ್ಣ ಆಗಿಲ್ಲ, ಆದ್ರೆ ಬಿಲ್ ಮಾತ್ರ ಎಲ್ಲ ಪಾವತಿಯಾಗಿದೆ. ಹೇಗೆ ಎಂದು ಪ್ರಶ್ನೆ ಗ್ರಾಮಸ್ಥರಲ್ಲಿ ಮೂಡಿದೆ. ಹಾಗೂ ಇದಕ್ಕೆಲ್ಲ ಯಾರು ಕಾರಣರು? ಅವರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಆರೋಪಿಗಳಿಗೆ ತಕ್ಕ ಶಿಕ್ಷೆ ವಿಧಿಸಬೇಕು, ಇಲ್ದಿದ್ರೆ ಹೋರಾಟ ಮಾಡುವುದಾಗಿ ನಿಂಗಣ್ಣ ಹುಸೇನ್ಪುರ್ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡ್ರು. ಈ ಸಂದರ್ಭದಲ್ಲಿ ಲಿಂಗಯ್ಯ ನಾಯಕ್ ವಾಲ್ಮೀಕಿ ನವ ಸಮಾಜ ವಿಭಾಗೀಯ ಅಧ್ಯಕ್ಷ ಮಾತನಾಡಿ, ಅಧಿಕಾರಿಗಳು ಸೇರಿ ಹಣ ದುರ್ಬಳಕೆ ಮಾಡಿದ್ದಾರೆ, ಇನ್ನೊಂದು ವಾರದಲ್ಲಿ ಸರಿಪಡಿಸಬೇಕು, ಇಲ್ವಾದ್ರೆ ಹೋರಾಟ ಮಾಡುತ್ತೇವೆ ಎಂದು ಹೇಳಿದ್ರು. ಈ ಕಟ್ಟಡವನ್ನ ಪರಿಶೀಲಿಸಿದ ಎಡಿ ಮಂಜುನಾಥ್ ರವರು ಈ ಕಟ್ಟಡದ ಒಟ್ಟು ಮೊತ್ತ ಹತ್ತು ಲಕ್ಷ ಎಂಬತ್ತು ಸಾವಿರ, ಇದರಲ್ಲಿ ಐದು ಲಕ್ಷ ಎಂಬತ್ತು ಸಾವಿರ ನರೇಗಾ ಯೋಜನೆಯದ್ದು ಹಾಗೂ ಇನ್ನುಳಿದ ಐದು ಲಕ್ಷ ತಾಲೂಕು ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯದ್ದು. ಇದರಲ್ಲಿ ಎಂಐಸಿ ರಿಪೋರ್ಟ್ ಪ್ರಕಾರ ಒಟ್ಟು ಏಳು ಲಕ್ಷ ಹಣ ಖರ್ಚಾಗಿದೆ. ಇನ್ನುಳಿದ ಕಾಮಗಾರಿ ಬಗ್ಗೆ ನಾನು ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸಿ ಮುಂದಿನ ಕ್ರಮ ಕೈಗೊಳ್ಳುವುದಾಗಿ ಹೇಳಿದ್ರು. ಸಿಡಿಪಿಒ ನಾಗರತ್ನ ನಾಯಕ್ ಮಾತನಾಡಿ, ಇದ್ರ ಬಗ್ಗೆ ಮೇಲಾಧಿಕಾರಿಗಳ ಗಮನಕ್ಕೂ ತಂದಿದ್ದೇನೆ. ಇನ್ನು ಮುಂದೆ ಈ ವಿಷಯದಲ್ಲಿ ಯಾರೇ ತಪ್ಪಿತಸ್ಥರು ಇದ್ರೂ ಅವರ ಮೇಲೆ ಕ್ರಮ ಕೈಗೊಳ್ಳಲು ಮೇಲಾಧಿಕಾರಿಗಳಿಗೆ ನಾನು ವರದಿ ಸಲ್ಲಿಸುತ್ತೇನೆ ಎಂದು ಹೇಳಿದ್ರು. ಚನ್ನಬಸವ ಗೊಲದಿನ್ನಿ ನರೇಗಾ ಜಿಲ್ಲಾಧ್ಯಕ್ಷ ಮಾತನಾಡಿ, ಅಂಗನವಾಡಿ ಕಟ್ಟಡವು ಪೂರ್ತಿ ಕಳಪೆಯಾಗಿದ್ದು ಬಿಲ್ ಕೂಡ ಮಾಡಲಾಗಿದೆ. ಹೀಗಲಾದ್ರೂ ಅಧಿಕಾರಿಗಳು ಕಟ್ಟಡವನ್ನ ಸರಿಯಾಗಿ ಮಾಡಬೇಕು, ಇಲ್ಲವಾದ್ರೆ ಹೋರಾಟ ಮಾಡಬೇಕಾಗುತ್ತದೆ ಎಂದು ಹೇಳಿದ್ರು. ಒಂದೇ ಮಾತಿನಲ್ಲಿ ಹೇಳುವುದಾದ್ರೆ ದೇವರು ವರ ಕೊಟ್ರು ಪೂಜಾರಿ ವರ ಕೊಡ್ಲಿಲ್ಲ ಎನ್ನುವ ಹಾಗೆ ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ಚಿಕ್ಕಬಾದರದಿನ್ನಿ ಮೂವತ್ತೆರಡು ಚಿಣ್ಣರು ಶಿಕ್ಷೆ ಅನುಭವಿಸುತ್ತಿದ್ದಾರೆ.
ಅವ್ರಿಗೆ ಆದ್ರೆ ಅಂದ್ರೆ ಹುಡುಗರು ಮಕ್ಕಳಲ್ಲಿ ಒಳಗೆ ತುಂಬೇಕಾದ್ರೆ
ನೀವು ನೀವು ಸಂಬಂಧಪಟ್ಟವ್ರಿಗೆ ಅಲ್ಲೇನೋ ಹೇಳಿದ್ವಿ ನಾವು, ನಿನ್ನೆ ಬೆಳಗ್ಗೆನೆ ಹೋಗಿ ನಿಮ್ಮ ತಾಲೂಕ್ ಪಂಚಾಯತಿಗೆ.
ಈಗ ಅವರು ಡಿಕ್ಲೇರ್ ಒಬ್ರು ಇದ್ರೆ ಸರಿಯಾಗಿ ಈಗ ಇಬ್ರು ಇದಾರ ಇಬ್ರು ಇದಾರ ಮಕ್ಳು ಒಂದು ವಾರ ಕೊಡ್ಬೇಕು ನಾವು.
ಈ ತರ ಬೇಜವಾಬ್ದಾರಿ ಆಗ್ಬೇಡ ಸರ್ ಇದು. ಯಾಕಂದ್ರೆ ಇದೆಲ್ಲ ಅನ್ಪ ಒಂದ್ ಸ್ವಲ್ಪ ಎಜುಕೇಶನ್ ಇರ್ಲಾರ ಜನ.
ಅಲ್ಲ, ಜಸ್ಟ್ ತಪ್ಪು ತಪ್ಪರಿ.
ಪೇಮೆಂಟ್ ಹೆಂಗ್ ಮಾಡಿದ್ರು? ಲೆಕ್ಕ ಹಾಕೊಂಬಿಡಪ್ಪ.
ನಾನೇನ್ ಅದನ್ನ ಸರಿ ಅಂತ ಹೇಳಕತ್ತಿಲ್ಲ ಇಲ್ಲಿ. ಅದು ಯಾರೇ ಮಾಡಿದ್ರು, ಅದು ನಾನ್ ಮಾಡಿದ್ರ ಅಲ್ಲಿ ಇನ್ನೊಬ್ರು ಮಾಡಿದ್ರ ಅಲ್ಲಿ ತಪ್ಪು ತಪ್ಪೇ ಅದು. ನಮ್ದು ಏನಂತಂದ್ರೆ ಇದನ್ನ ಹೆಂಗ್ ಕಂಪ್ಲೀಟ್ ಮಾಡ್ಕೊಡ್ಬೇಕು ಅನ್ನೋದನ್ನೇ.
ಇಮಿಡಿಯೇಟ್ ಪೇಮೆಂಟ್ ಮಾಡಿದ್ರೆ ನಾವು ಮಾಡ್ಸಕತ್ತೀವಿ ಈಗ. ಅದು ನೀವು ನೋಡಿ ಮಾಡೋದು ಅದನ್ನ ಅದು ಬೇಡ ಬೇಡ.
ನಿಮ್ಮ ಸಾಬ್ರದ್ದು ಯುವ ಸಾಬ್ರದ್ದು ಕೂಡ ಬೇಜವಾಬ್ದಾರಿ ಆದ ಇದ್ರಾಗ.
ಹಾಂ, ಬೇಸಾರಿಗೆ ಐತೆ ಮತ್ತೆ.
ಯುವ ಸಾಬು ಒಟ್ಟಾಗಿ ಯಾವ್ದು ಗಮನಕ್ಕೆ ತಗಲ್ಲ, ಅವ್ರ ಮೇಲೇನೋ ಕ್ರಮ ಆಗ್ಬೇಕು. ಈಗ ನಾವು ಶಿವಾಗ ಅವ್ರಿಗೆ ಹೇಳಿದ್ವಿ, ಯಾಕಂದ್ರೆ ಅವ್ರಿಗೆ ಬರೀ ಆ ಹುಡುಗರಾಟ ಇದ್ದಂಗೆ ಅವರು ಯಾಕೆ ಅಂತ ಯಾಕೆ ಅಂತ ಏನು ಹುಡುಗರಾಟ. ನಾವು ಜವಾಬ್ದಾರಿ ತಾಲೂಕು ಪಂಚಾಯತಿ ಆಡಳಿತ ಅಧಿಕಾರಿ ಮೇಲೆ ಇದ್ದು ತಾವು ಇವಾಗಿ ಬೇಜವಾಬ್ದಾರಿತನ ಮಾಡ್ಕೊಂತ ಹೋದ್ರೆ ಹೆಂಗ್ರಿ ಸರ್?
ಈಗ ಏನು ಟಿ ಎಸ್ ಪನ ಎಸ್ ಎಸ್ ಟಿ ಅನುದಾನ ಬರೋದೇ ಅಪರೂಪ, ಅದನ್ನ ದುರುಪಯೋಗ ಮಾಡ್ಕೊಂತ ಹೋದ್ರೆ ಹೆಂಗ ನೀವು? ಟಿ ಎಸ್ ಪನ ಐದು ಲಕ್ಷ ಕೊಟ್ಟದ, ಈಗ ಎಲ್ಲರ ಮೇಲೆ ಕೇಸು ಆಗ್ಬೇಕದು, ಯಾರು ತಿಂದಾರ ಅವ್ರ ಮೇಲೆ. ನಾ ಮಾಡಿಸ್ತೀನಿ, ನಾನು ಬಿಡಲ್ಲ. ಅದು ನನಗೆ ಐದು ಲಕ್ಷ ರೂಪಾಯಿ ನೀವು ನಮ್ಮ ನಿಮ್ಮ ಇಲಾಖೆಯಿಂದ ಕೊಟ್ಟಿರಿ ಐ ಐದು ಲಕ್ಷ, ನಿಮಗೆ ಜವಾಬ್ದಾರಿ ಎಂಬುದಿಲ್ಲ ನಿಮಗೆ. ಆ ನಾವು ಜವಾಬ್ದಾರಿ ತಗೋಬೇಕಮ್ಮ. ನೀವು ಐದು ಲಕ್ಷ ನಿಮ್ಮ ಇಲಾಖೆಯಿಂದ ಕೊಟ್ಟ ಮೇಲೆ ನೀವು ಜವಾಬ್ದಾರಿ ತಗೋಬೇಕು.
ಮತ್ತೆ ನೀವು ಪದೇ ಪದೇ ಸ್ವಲ್ಪ ಹಳ್ಳಿ ಕಡೆ ಬರ್ತಾರೆ, ಏನಿತ್ತು ಅಂತ ಎಲ್ಲ ಸಮಸ್ಯೆ ಗೊತ್ತಾಗಲ್ಲ.
ಲೆಟರ್ ಅಲ್ಲ, ನೀವು ಹಂತ ಹಂತವಾಗಿ ಬಂದು ನೋಡ್ಬೇಕಿತ್ತಲ್ಲ, ಯಾಕೆ ನೋಡ್ಲಿಲ್ಲ?
ನೋಡ್ಬೇಕಾಯ್ತು.
ಅಲ್ಲ, ನೀವ್ ಯಾ ನೀನು ಈಗ ಬಂದ ಅಲ್ಲ, ಎಲ್ಲಾರು ಒತ್ತಡ ಮೇಲೆ ಬರೋದಲ್ಲ, ಎಲ್ಲಾರು ಒತ್ತಡ ಹಾಕಿದ ಮೇಲೆ ಬರೋದಲ್ಲ.
ಈಗ ಇಲ್ಲ, ಈಗ ತಪ್ಪು ಇಲ್ಲ ಇಲ್ಲ ಅಂತ ಹೇಳಕತ್ತಿಲ್ಲ. ಈಗ ಇಲಾಖೆಗೆ ಬಂದಿರತಕ್ಕಂಥ ದುಡ್ಡನ್ನ ಕನ್ವರ್ಜೆನ್ಸ್ ಅಲ್ಲಿ ನಾವು ಅಂಗನವಾಡಿ ನಿರ್ಮಾಣ ಮಾಡಿಕೊಡ್ತೀವಿ.
ಅಲ್ಲ ಸರ್, ನಿಮ್ಮ
ಹೌದು ಸರ್.
ಅವರು ಅವ್ರ ಇಲಾಖೆಯಿಂದ ಗ್ರಾಮ ಪಂಚಾಯತಿಗೆ ರಿಲೀಸ್ ಮಾಡಿದ್ದಾರೆ. ಗ್ರಾಮ ಪಂಚಾಯತಿಯಿಂದ ಮೂರು ಲಕ್ಷ ಖರ್ಚಾಗಿದೆ, ಮೂರು ಲಕ್ಷ ಇಪ್ಪತ್ತು ಸಾವಿರ ಖರ್ಚಾಗಿದೆ. ಆಮೇಲೆ ಕನ್ವರ್ಜೆನ್ಸ್ ಅಂದ್ರೆ ಉದ್ಯೋಗ ಖಾತ್ರಿ ಮತ್ತು ಈ ಸ ಈಗ ಯಾವುದು ಎಸ್ ಡಿ ತಮ್ಮ S C S T
T S
T S.
ಹಾಂ T S P ದುಡ್ಡು ಎರಡೂನು ಕನ್ವರ್ಜೆನ್ಸ್ ಮಾಡಿ ಒಂದು ಅಂಗನವಾಡಿ ಕಟ್ಟಡ ಮಾಡ್ಬೇಕನ್ನೋದು. ಆ ದೃಷ್ಟಿಯಿಂದ ಈಗ ನರೇಗಾದಾಗ ಮೂರು ಲಕ್ಷ ಎಪ್ಪತ್ತು ಸಾವಿರ, ಇವ್ರದ್ದು ಮೂರು ಲಕ್ಷ ಇಪ್ಪತ್ತು ಸಾವಿರ ನಿನ್ನೆ ಪಿ ಡಿ ಅವ್ರು ತೋರ್ಸ್ಯಾರ.
ಇವ್ರದ
ಒಟ್ಟು ಏಳು ಲಕ್ಷ ರೂಪಾಯಿ ಇದಕ್ಕೆ ಈಗ ಖರ್ಚಾಗಿದೆ. ಈಗ ಇನ್ನು ಮೂರು ಲಕ್ಷ ಎಂಬತ್ತು
ಹ್ಞೂ
ಸರ್,
ಸಾವಿರ.
ಎಂಬತ್ತು ಸಾವಿರ ಐತಿ.
ನನ್ನ ಹತ್ರ ಎಮ್ ಬಿ ಫುಲ್ ಬಿಲ್ ರೆಕಾರ್ಡ್ಸ್ ಅದ.
ಹ್ಮ್
ಟೋಟಲ್ ಕೊಟ್ಟಿರೋದು ಇವ್ರು ಐದು ಲಕ್ಷ ಸರ್.
ಅಲ್ಲಲ್ಲ, ನಿನ್ನೆ ನಾನು ನೀವು ಎಲ್ಲ ನೋಡ್ತೀನಿ, ನಾನು ಚೆಕ್ ಮಾಡ್ತೀನಿ.
ಅವ್ರದ್ದು ಹೇಳ್ಬಾರ್ದು, ದಾಖಲಾತಿ ದಾಖಲಾತಿ ಸಮೇತ ಹೇಳ್ತೀನಿ ನಾನು. ಕೊಟ್ಟಿರೋದು ಇವರು ಐದು ಲಕ್ಷ, ಅದರಲ್ಲಿ ಜಿ ಎಸ್ ಟಿ ಅದು ಇದು ಕಟ್ಟಾಗಿ ನಾಲ್ಕು ಲಕ್ಷದ ಅರವತ್ತ್ಮೂರು ಸಾವಿರ ಚಿಲ್ಲರನೆ ಪೇಮೆಂಟ್ ಆಗಿಬಿಟ್ಟದ.
ಓಕೆ,
ಅದು
ಹ್ಮ್
ಏನು ಅದರಲ್ಲಿ ಉಳ್ದೇ ಇಲ್ಲ ಇವ್ರು ಕೊಟ್ಟ ಐದು ಲಕ್ಷದಲ್ಲಿ.
ರೈಟ್.
ಈಗ ನೀವು ಇಲ್ಲೇ ಮೂರು ಲಕ್ಷ ಇದಾದಾಗ ಇಲ್ಲಿ ಒಂದೂವರೆ ಲಕ್ಷದಾಗ ಅದು ನಿಮ್ಮ ಜಿ ಎಸ್ ಟಿ ಅವರು ಇದಂತ ಎಲ್ಲ ಕ್ಲೋಸ್ ಆಗಿಬಿಟ್ಟದ, ಇದ್ರಾಗ ಏನೂ ಉಳಿದಿಲ್ಲ. ಈಗ ಅವ್ರಿಗೆ ತಪ್ಪಿಸ್ತರಿಗೆ ಯಾವಾಗ ನೀವು ಕ್ರಮ ತಗೊಂತೀರಿ?
ಅವ್ರ ಮೇಲೆ ಏನು ಆ್ಯಕ್ಷನ್ ತೊಗೋತೀರಿ ಸರ್, ಹೇಳ್ರಿ
ಸರ್, ಆ್ಯಕ್ಷನ್ ಏನು ತೊಗೊಂತೀರಿ
ಆ್ಯಕ್ಷನ್ ಎಷ್ಟು
ಇಲ್ಲ,
ಸರ್ ನಿಮ್ಮ ಈಗ ಅವರಿಗೆ?
ತಗೊಂತೀರಿ?
ಈಗ ಇದನ್ನ ಏನಾಗಿದೆ, ಈಗ ಅವ್ರು ಏನು ದೂರು ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನಾನು ರಿಪೋರ್ಟ್ ಮಾಡ್ತೀನಿ ಇ ಅವರಿಗೆ. ಆ ಫೈಲ್ ತರ್ಸ್ಕೊಂತೀನಿ.
ಅಲ್ಲ, ಎಷ್ಟು ದಿನ ಬೇಕು ಸರ್ ಇದು?
ನಾಳೆ ಬಂದು ಚೆಕ್ ಮಾಡ್ತೀನಿ ಮತ್ತೊಂದು ಸರ್ತಿ ನಾನು. ಅಂದ್ರೆ ಎಷ್ಟು ಖರ್ಚಾಗಿದೆ
ಸರ್? ಇವ್ರು ತಪ್ಪಿಸ್ತಾರೆ ಯಾರೇ ಆಗಲಿ, ಅವ್ರ ಮೇಲೆ ಕ್ರಿಮಿನಲ್ ಮೊಕ್ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಆಗ್ಬೇಕು ನೋಡ್ರಿ.
ಮತ್ತೆ ಕ್ರಮ ಆಗ್ಬೇಕು, ಇಮಿಡಿಯೇಟ್ಲಿ ಆಗ್ಬೇಕು, ಹಾಕ್ಬೇಕು.
ಅಲ್ಲ ಮಾಡೋದು ಅಲ್ಲ, ಈಗ ಮಾಡೋದಕ್ಕೆ ವರದಿ ಮಾಡ್ಬೇಕಲ್ಲ, ನಾವು ಮೇಲಾಧಿಕಾರಿಗಳಿಗೆ ವರದಿ ಮಾಡ್ತೀವಿ, ವರದಿ ಮಾಡ್ತೀವಿ.
ಟಿ ಎಸ್ ಪಿ ಅನುದಾನ ಅದು.
ಅಲ್ಲ, ಚಿತ್ರಣ ಅಂತ ನಿಮ್ಮ ಮುಂದೆ ಐತಿ ಸರ್.
ಅದೇ ಅದೇ ಐತ್ರಿ,
ಹಾ, ಯಾರು ಹೇಳೋದೇನಿಲ್ಲ.
ನಿಮ್ಮ ಮುಂದೆನೇ ಚಿತ್ರಣ ಅಂತ ಐತಿ.
ವರದಿ ಮಾಡ್ತೀವಿ ನಾವು.
ಅಲ್ಲ ಸರ್, ಎಸ್ಟಿಮೇಟ್ ಹತ್ತು ಲಕ್ಷ ಅಂತ ಮಾಡಿದ ಮೇಲೆ
ಇದೊಂದು ಮುಚ್ಚುಮರೆ ಅಂತ ಏನಿಲ್ಲ ಕಂಪ್ಲೇಂಟ್ ಮಾಡೋದ್ರೊಳಗೆ, ಹೌದಾ?
ಹಾ,
ಈಗೆಲ್ಲ ಕಟ್ ಮಾಡಿದ್ರೆ ಇನ್ನೇನು ಉಳಿ ಸರ್? ಇನ್ನೂ ಐದು ಲಕ್ಷ ಬೇಕಂತ್ರಿ ವರ್ಕ್ ಮಾಡೋಕ್ಕೆ.
ಹಾಂ,
ಏನು ಮತ್ತೆ ಯಾವ ರೀತಿ ಎಸ್ಟಿಮೇಟ್ ಮಾಡಿದ್ರಿ ಇದು ಅಂತ?
ಎಲ್ಲಿ ತರ್ತೀರಿ, ಹೆಂಗೆ ಮಾಡಿದ್ರಿ? ಯಾ
ಹಾಂ, ಎಸ್ಟಿಮೇಟ್ ಮಾಡಿದಾರೆ ಯಾರು ಅವರು? ಹಾಂ,
ಪಿ ಆರ್ ಡಿ ಇಂಜಿನಿಯರ್ಸ್ ಅಲ್ಲ, ನೀವು ಕಳಿಸಿದ್ರಲ್ಲ ಎಸ್ಟಿಮೇಟ್ ಅದು.
ಒಬ್ಬ ಇಂಜಿನಿಯರ್ ಎಸ್ಟಿಮೇಟ್ ಹತ್ತು ಲಕ್ಷ ಮಾಡಿ ಕೇಸಿ ಇನ್ನೂ ಏಳು ಲಕ್ಷ ಇಲ್ಲೇ ಹೋಯ್ತು ಅಂದರೆ ಇನ್ನು ನಾಲ್ಕೈದು ಲಕ್ಷ ಬೇಕಂದ್ರೆ ಯಾವ
ಹ್ಞೂ
ಇನ್ನ ಎಲ್ಲಿ ತಂದು ಹಾಕ್ತೀರಿ ಈಗ?
ರೀತಿ ಎಸ್ಟಿಮೇಟ್ ಮಾಡ್ಯಾರಂತ?
ಇನ್ನ ಐದು ಲಕ್ಷ ಇಲ್ಲ ಅಂದ್ರೆ ಆಗಲ್ಲ ಅದು ಬಿಲ್ಡಿಂಗು, ಆಗಲ್ಲ.
ಹಾಂ,
ನೀವೇನ್ ಮಾಡಿದ್ರು ಇನ್ನ ಐದು ಲಕ್ಷ ಬೇಕೇ ಬೇಕು.
ಅಲ್ಲ, ಇನ್ನೂ ಟ್ವೆಂಟಿ ಫೈವ್ ಪರ್ಸೆಂಟ್ ಕೆಲಸನೇ ಆಗಿಲ್ಲ ಅದು ನೋಡಕ್ಕೆ ಹೋಗ್ತಾರೆ.
ಈಗ ಎಲ್ಲಿದ್ದ ತಂದು ಹಾಕ್ತೀರಿ?
ಇನ್ನೂ ಎಪ್ಪತ್ತೈದು ಪರ್ಸೆಂಟ್ ಕೆಲಸ ಐತೆ ಅದು.
ಈಗ ಯಾವ ಇಲಾಖೆಯಿಂದ ಕೊಡ್ತೀರಿ? ಈ ಪಂಚಾಯತಿಯಾಗ ಯಾರು ಕೊಡ್ತಾರ?
ಹೌದು.
ಸುಮ್ಮನೆ ಆರಿಕೆ ಉತ್ತರ ಕೊಡ್ತಾನ ಹೋಗ್ಬಿಡ್ತಾರೆ ಎಲ್ಲರೂ. ಅದು ಜವಾಬ್ದಾರಿಗೆ ಯಾರ್ಯಾರು ಅದಾರ ಅವ್ರಿಗೆ ಶಿಕ್ಷಣ ಆಗ್ಬೇಕು, ಮತ್ತೆ ಇದು ಕಟ್ಟಿ ಕೊಡ್ಬೇಕು.
ಅದು ಬಿಟ್ಟು ಯಾರೋ ಕೋಟಿಗಟ್ಟಲೆ ಲೂಟಿ ಮಾಡ್ದಂಗೆ ಮಾಡಿಬಿಟ್ರೆ ಏನದ?
ಯಾರಂದ್ರೆ
ಸರ್ ಇಲ್ಲಿ ನೋಡಿ ಸರ್, ಈಗ ಇದು ಬಿದ್ದೋಗಿದೆ. ಅಕಸ್ಮಾತ್ ಆಗಿ ಮಕ್ಳು ಯಾವ ಬಾ ಬಾಣ ಇಲ್ಲಿ ಬಾ.
ಅದು ಏನ್ ಮಾಡೋಕಾಯ್ತು, ಅವರು ಹಿಂಗ್ ಒಡ್ಕಂಡ್ ಕಾಸಿ ಕಟ್ಟಬೇಕು. ಈಗ ಸಾಪ್ಗಿರುತ್ತಲ್ಲ ಇದು, ಈ ಸಿಮೆಂಟ್ ಹಿಡ್ಕೊಳಂಗಿಲ್ಲ, ಇದನ್ನ ಒಡ್ಕಂಡ್ ಕಾಸಿ ಕಟ್ಟಿದ್ರೆ ಹಿಡ್ಕೊಳ್ಳೋದು.
ಅದೆಲ್ಲ ನೋಡಿ ಯಾಕಂತ ಎಲ್ಲ ಕೆಡಬಿಟ್ಟು ಮತ್ತೆ ಮಾಡ್ಬೇಕದ ಸಪ್ರೇಟ್ ಅದ ಅದನ್ನ.
ಹ್ಞೂ ಅದು ನೋಡಿ ಸರ್, ಈಗ ಆ ಕಂಬನೇ ಸಪ್ರೇಟ್ ಐತಿ, ಕಂಬನೇ ಸಪ್ರೇಟ್ ಐತಿ, ಗೋಡೆನೇ ಸಪ್ರೇಟ್ ಐತಿ ಅದು. ಅಕಸ್ಮಾತ್ ಆಗಿ ಒಂದು ಚೂರು ಏನಾರು ಮಕ್ಳು ಯಾವ ಬಂದು ಬಿದ್ದರೆ ಒಂದು ಉಳಿ ಮಕ್ಳು ಉಳಿಯಲ್ಲ, ಯಾವ್ದು ಉಳಿಯಲ್ಲ ಇಲ್ಲಿ.
ಹಾ, ಬೀಳ್ತದ.
ನೋಡಿ ಸರ್, ಎಷ್ಟು ಅವಜ್ಞಾನ ಐತೆ ಐತಲ್ಲ. ಈಗ ನೋಡ್ರಿ, ಇದು ಒಟ್ಟ ಕಾಲಮಿಗೆ ಟಚ್ ಇಲ್ಲ ಅಸಲು ಇದು ಗೋಡೆ.
ಇದನ್ನ ಏನ್ ಮಾಡೋಕೆ ಈಗ ಹೊಡೆದು?
ಏ ನರ್ಸಪ್ಪ,
ನೋಡ್ರಿ
ನರ್ಸಪ್ಪ,
ನೋಡ್ರಿ ಮೇಡಮ್, ಕಾಲಮಿಗೆ ಗೋಡೆಗೆ ಟಚ್ ಇಲ್ಲ ಅಸಲ್ ಅದು.
ಈಗ ನೀವು ನೀವು ಅದಿರಿ ಅಂತಲ್ಲ, ನಿಮ್ಮವ್ರು ಯಾರು ಇರ್ತೀರಲ್ಲ, ನೀವು ಅಣ್ಣ ಅನುದಾನ ಕೊಟ್ಟ ಮೇಲೆ ನಿಮಗೂ ಜವಾಬ್ದಾರಿ ಇರ್ತದ ಅದು.
ಈಗ ಮಕ್ಕಳನ್ನು ಬರುತ್ತಿರ್ತಾವೆ ಒಳಗಡೆ ಇದ್ರೊಳಗೆ.
ಅಲ್ಲ ಸರ್, ನಿಮಗೆ ಎಷ್ಟು ಇರ್ತ
ಇದು ಇದು ನೋಡು, ಇದು ತೆಗೆದ್ಮೇಲೆ ಸ್ವಲ್ಪ ಅದನ್ನ ಕಟ್ ಮಾಡ್ಕೊಂಡೆ ಕಟ್.
ಆರಾಮ್ ಕುಡಿಯಕ್ಕೆ ತಿನ್ನಕ್ಕಾಗಿದೆ ಎಲ್ಲ ಮಸ್ತಾಗಿ.
ಕಟ್ಟಬೇಕಿತ್ತು ಅದು. ಈಗ ಏನ ಸಪ್ರೇಟ್ ಸರ್?
ಆಮೇಲೆ ಇಲ್ಲೇ ಇಲ್ಲೇ ಟಾಯ್ಲೆಟ್ ಬರುತ್ತಾನ, ಇಲ್ಲಿ ಟಾಯ್ಲೆಟ್ ಬರುತ್ತಲ್ಲ. ಹೌದು.
Audio Jungle.